ನಮ್ಮೊಂದಿಗೆ ನಾಡಿನ ಹೆಸರಾಂತ ವಾಗ್ಮಿಗಳು, ಆಧ್ಯಾತ್ಮಿಕ ಚಿಂತಕರಾಗಿರ್ತಕ್ಕಂಥ ಡಾಕ್ಟರ್ ಆನಂದ ಗುರೂಜಿಯವರು ನಮ್ಮೊಂದಿಗಿದ್ದಾರೆ. ಅವರು ಇವತ್ತು ಒಂದು ವಿಶೇಷವಾದ ಸಂವಾದದಲ್ಲಿ ಪಾಲ್ಗೊಂಡಿದ್ದರು. ಪಾಲಿಥೀನ್ ಮುಕ್ತ ಅಯೋಧ್ಯೆ ಅಂತಕ್ಕಂಥದ್ದು. ಇವತ್ತು ಪರಿಸರದ ಮೇಲೆ ಆಗಿರ್ತಕ್ಕಂಥ ಪರಿಣಾಮಗಳು, ಮುಂದೆ ಆಗ್ತಕ್ಕಂಥ ಪರಿಣಾಮಗಳು, ಮತ್ತು ನಮ್ಮ ದೇವಾಲಯಗಳು ಪ್ಲಾಸ್ಟಿಕ್ ಮುಕ್ತ ಯಾವ ರೀತಿ ಆಗಬೇಕು, ಭಕ್ತಿ ಮತ್ತು ಪ್ಲಾಸ್ಟಿಕ್ ಯಾವ ರೀತಿ ಬೇರ್ಪಡಿಸ್ಬೇಕು ಅಂತಕ್ಕಂಥ ಕೆಲವು ವಿಚಾರಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ.
ಖಂಡಿತ. ಮೊದಲನೇದಾಗಿ ಜನಧ್ವನಿ ಎಂಬತಕ್ಕಂಥದ್ದು, ಜನಧ್ವನಿಯ ವೀಕ್ಷಕ ಬಂಧುಗಳಿಗೆ ಎಲ್ಲರಿಗೂ ಸಹಿತ ಪ್ರಭು ಶ್ರೀರಾಮಚಂದ್ರನ ಸಂಪೂರ್ಣ ಅನುಗ್ರಹ ಉಂಟಾಗಲಿ. ಅಯೋಧ್ಯಾನಗರವಾಸಿ ಶ್ರೀರಾಮಚಂದ್ರನ ಸಾನ್ನಿಧ್ಯದಲ್ಲಿ ಪ್ಲಾಸ್ಟಿಕ್ ಮುಕ್ತ ಎಂಬತಕ್ಕಂಥದ್ದು ನಮ್ಮ ಚಿಂತನೆ ಇತ್ತು. ಆದರೆ ಅಯೋಧ್ಯೆಗೆ ಮಾತ್ರ ಸೀಮಿತವಲ್ಲ, ಇದು ಪ್ರತಿಯೊಂದು ವಾಸ್ತುಗೃಹಕ್ಕೂ ಆಗಬೇಕು. ನಾವು ಚೆನ್ನಾಗಿದ್ದರೆ ಅಯೋಧ್ಯ ಪಯಣ, ನಾವು ಆರೋಗ್ಯವಾಗಿದ್ದರೆ ಅಯೋಧ್ಯದಲ್ಲಿರ್ತಕ್ಕಂಥ ಶ್ರೀರಾಮಚಂದ್ರನ, ಪ್ರಭು ಶ್ರೀರಾಮಚಂದ್ರನ ದರ್ಶನ. ನಮ್ಮ ಆರೋಗ್ಯ ಹದಗೆಟ್ಟರೆ ಸಾಧ್ಯವೇ ಇಲ್ಲ ಇದು. ಇವತ್ತು ಕ್ಯಾನ್ಸರ್ ಎಂಬತಕ್ಕಂಥ ಮಹಾಮಾರಿಗಳು ಕಾಲಿಡ್ತಕ್ಕಂಥ ಹೇಗೆ ಅಂದರೆ ಇದು ಪ್ಲಾಸ್ಟಿಕ್ಕಿನಿಂದ. ಹಾಗಾಗಿ ಭೂಮಿಯ ಅಂತರ್ಜಲವೂ ಕುಸಿದರೆ ನಾಳೆ ದಿವಸ ಕುಡಿಲಿಕ್ಕೆ ನೀರಿಲ್ಲ. ಪಶುಪಕ್ಷಿ ಪ್ರಾಣಿಗಳ ಬಗ್ಗೆ ನಮಗೆ ಸರಿಯಾದ ಅರಿವಿಲ್ಲ. ಹಾಗಾಗಿ ಪ್ಲಾಸ್ಟಿಕ್ ಮುಕ್ತ ಅಯೋಧ್ಯ ಎಲ್ಲರ ಚಿತ್ತ ಆಗಿತ್ತು. ಆದರೆ ಅಯೋಧ್ಯ ಎಂಬತಕ್ಕಂಥದ್ದು ಒಂದು ಮನಸ್ಸಲ್ಲಿರೋ ಸಂಕಲ್ಪ. ಮೊದಲು ಪ್ರತಿಯೊಬ್ಬರ ಮನೆ ವಾಸ್ತುಗೃಹದಲ್ಲಿರ್ತಕ್ಕಂಥ ತಾಯಂದರು, ಹೆಣ್ಣು ಮಕ್ಕಳು ತಾವು ಸಾಧ್ಯವಾದಷ್ಟು ಪ್ಲಾಸ್ಟಿಕ್ಕನ್ನು ದೂರ ಇಟ್ಟರೆ, ನಿಮ್ಮ ಮನೆಗೆ ನಿಮ್ಮ ಪತಿದೇವರು ತರುವಂಥ ಪದಾರ್ಥಗಳು ಪ್ಲಾಸ್ಟಿಕ್ ಬಂದಾಗ ಅವರ ಕಿವಿಯನ್ನು ಹಿಂಡುವ ಕಾಯಕ ಮನೆಗಿರೋ ತಾಯಂದರು ನೀವು ಮಾಡಿದ್ರೆ ಆಗ ಸುಂದರವಾದ ಬದುಕು ಕಟ್ಟಿದಂತಹ ಈ ಭಾರತ ದೇಶದ ಪ್ರತಿಯೊಬ್ಬ ಸ್ತ್ರೀಗೂ ಸಹಿತ ಹೆಚ್ಚಿನ ಮಹತ್ವದೆ. ಯಾಕೆಂದರೆ ಸ್ತ್ರೀಯರ ಪಾತ್ರ ಬಹಳ ದೊಡ್ಡದು, ಸ್ತ್ರೀಯರ ಸ್ಥಾನಮಾನ ಅದು ಇನ್ನೂ ದೊಡ್ಡದು. ತಾಯಿ ಎಂಬತಕ್ಕಂತಹ ಪದದಲ್ಲಿರ್ತಕ್ಕಂಥ ಅರ್ಥವೇ ಬಹಳ ವಿಶೇಷ. ತಾಯಿಯೇ ಮೊದಲ ಗುರುವಾಗಿ ಈ ಕಾಯಕವನ್ನು ಕೈಗೆತ್ತಿಕೊಂಡಾಗ ಮಾತ್ರ ಇದು ಸಮಾಜ ಉದ್ಧಾರ ಆಗುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ.
ಇಷ್ಟೊತ್ತು ನಮ್ಮ ಈ ಜನಧ್ವನಿ ಕಾರ್ಯಕ್ರಮ ಒಂದು ಸ- ದ್ವ- ವಾಹಿನಿಗೆ ತಾವು ತಮ್ಮ ಅಮೂಲ್ಯವಾದ ಸಲಹೆ ಮತ್ತು ಸೂಚನೆಯನ್ನು ಕೊಟ್ಟಿದ್ದೀರಾ. ಮತ್ತೊಮ್ಮೆ ರಾಮರಾಜ್ಯದ ಕಲ್ಪನೆ ನಿಜ ಆಗಲಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆಲ್ಲ ಇರಲಿ ಅಂತ ಕೇಳಿಕೊಂಡು ಈ ಒಂದು ಸಂವಾದವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಜೈ ಶ್ರೀರಾಮ್.
Uh, Rangaswamy, chartered accountant by profession and having uh, more than twenty years of corporate finance experience. And I train uh, commerce graduates in their career growth. And normal ಆಗಿ ಐದು ವರ್ಷದಲ್ಲಿ ಏನು ಇನ್ಕ್ರಿಮೆಂಟು ಪ್ರಮೋಷನ್ ಅವ್ರಿಗೆ ಸಿಗುತ್ತೋ, ನನ್ನ ಹತ್ರ ಒಂದು ತಿಂಗಳದ್ದು ಟ್ರೈನಿಂಗ್ ತೊಗೊಂಡ್ರೆ ಅವರಿಗೆ ವಿತಿನ್ ಒನ್ ಇಯರ್ ನಾನು ಮಾಡ್ಕೊಡ್ತೀನಿ. ಅಷ್ಟು ನಾನು ಚಾಲೆಂಜ್ ತೊಗೋತಾ ಇದ್ದೀನಿ. ನನ್ನ ಪ್ರೀವಿಯಸ್ ಬ್ಯಾಚಲ್ಲಿ ನನ್ನ ಸ್ಟೂಡೆಂಟ್ಸ್ ಹೇಳ್ತಾ ಇದ್ದಾರೆ, ಅವರಿಗೆ ಅವ್ರು ಕೊಟ್ಟಿರೋ ಫೀಸ್ಗಿಂತ hundred times, not hundred percent, hundred times value ಸಿಕ್ಕಿದೆ ಅಂತೇಳಿ. ಈ ಕಾನ್ಫಿಡೆನ್ಸಿಂದ ನಾನು ಕೇಳ್ಕೊತಾ ಇದ್ದೀನಿ ಎಲ್ಲರನ್ನೂ, ಕಾಮರ್ಸ್ ಕಾಲೇಜ್ ಪ್ರಿನ್ಸಿಪಲ್ನ ನನಗೆ ಪರಿಚಯ ಮಾಡಿಕೊಡಿ. Thank you.